ನಮಸ್ಕಾರ ಯೋಗ ಬಂಧುಗಳೇ, ಎಲ್ಲರೂ ಆರೋಗ್ಯವಾಗಿದ್ದೀರಿ ತಾನೆ? ತಮಗೆಲ್ಲರಿಗೂ Saraswati Prabha ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ಯೋಗ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಮುದ್ರೆಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ. ಆ ವಿಡಿಯೋವನ್ನು ಇನ್ನೂ ತನಕ ವೀಕ್ಷಿಸದೇ ಇದ್ದರೆ ಅದನ್ನು ವೀಕ್ಷಿಸಿರಿ. ಬೆರಳಿನ ಸಹಾಯದಿಂದ ಆರೋಗ್ಯವನ್ನು ರಕ್ಷಿಸಿಕೊಳ್ಳುವ ಮುದ್ರಾಶಾಸ್ತ್ರ ತುಂಬಾ ಪುರಾತನವಾದುದು. ಇಂದಿಗೂ ಸಹ ಅದರ ಪರಿಣಾಮ ಅತ್ಯದ್ಭುತ ಎನ್ನುವುದನ್ನು ನಾವು ಮರೆಯಬಾರದು. ಇಂದು ನಾವು ಯೋಗ ಮುದ್ರೆಯ ಅತ್ಯಂತ ಪ್ರಸಿದ್ಧವಾದ ಆಧ್ಯಾತ್ಮಿಕ ಉನ್ನತಿಗೆ ಕಾರಣವಾಗುವ ಚಿನ್ಮುದ್ರೆಯ ಬಗ್ಗೆ ಅರಿತುಕೊಳ್ಳೋಣ. ಮೊದಲಿಗೆ ನಾವು ಚಿನ್ಮುದ್ರೆ ಎಂದರೆ ಏನು ಎಂದು ತಿಳಿದುಕೊಳ್ಳೋಣ. ಚಿನ್ಮುದ್ರೆ ಎಂದರೆ ಎರಡು ಶಬ್ದಗಳ ಸಂಯೋಜನೆ. ಆ ಎರಡು ಶಬ್ದಗಳೆಂದರೆ ಚಿನ್ ಮತ್ತು ಮುದ್ರೆ. ಸಂಸ್ಕೃತದಲ್ಲಿ ಚಿನ್ ಎಂದರೆ ಪ್ರಜ್ಞೆ ಎಂದರ್ಥ. ಅದೇ ರೀತಿ ಮುದ್ರೆ ಎನ್ನುವುದಕ್ಕೆ ಮೊಹರು ಅಥವಾ ಸನ್ನೆ ಎನ್ನುತ್ತಾರೆ. ಯೋಗ ಜಗತ್ತಿನಲ್ಲಿ ಚಿನ್ಮುದ್ರೆ ಅತ್ಯಂತ ಪ್ರಸಿದ್ಧವಾದ ಮುದ್ರೆ. ಆದ್ದರಿಂದ ಪ್ರಾಣಾಯಾಮ, ಧ್ಯಾನ ಮಾಡುವಾಗ ಹೆಚ್ಚಾಗಿ ಚಿನ್ಮುದ್ರೆಯನ್ನು ಬಳಸುತ್ತಾರೆ. ಈ ಮುದ್ರೆಯನ್ನು ಮಾಡಲು ತುಂಬಾ ಸುಲಭ, ಆದರೆ ಅದರ ಪರಿಣಾಮ ಅತ್ಯದ್ಭುತ. ಚಿನ್ಮುದ್ರೆಯನ್ನು ಇಂದಿನ ವೇಗದ ಜೀವನ ಶೈಲಿಯಲ್ಲಿ ಮನುಷ್ಯನು ಜೀವನದ ಸಹಜ ಆನಂದವನ್ನು ಪಡೆದುಕೊಳ್ಳಲು ಹಾಗೂ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಲು ಚಿನ್ಮುದ್ರೆಯನ್ನು ಮಾಡಬಹುದು. ಆದ್ದರಿಂದ ತಮ್ಮ ಜೀವನದ ಸ್ವಲ್ಪ ಸಮಯವನ್ನಾದರೂ ಚಿನ್ಮುದ್ರೆ ಅಭ್ಯಾಸ ಮಾಡಲು ಮೀಸಲಿಡಿ. ಈಗ ಚಿನ್ಮುದ್ರೆ ಮಾಡುವ ವಿಧಾನವನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನೋಡಿರುವಂತೆ ಮುದ್ರೆಯನ್ನು ಪದ್ಮಾಸನ, ವಜ್ರಾಸನ, ಸುಖಾಸನದಲ್ಲಿ ಕುಳಿತು ಮಾಡಬಹುದು. ಈ ಮೂರೂ ಆಸನ ಮಾಡಲು ಸಾಧ್ಯವಾಗದಿದ್ದರೆ ಕುರುಚಿಯ ಮೇಲೆ ಆರಾಮವಾಗಿ ಕುಳಿತು ಚಿನ್ಮುದ್ರೆಯ ಅಭ್ಯಾಸವನ್ನು ಮಾಡಬಹುದು. ನಾನು ಪದ್ಮಾಸನದಲ್ಲಿ ಮಾಡುತ್ತಿದ್ದೇನೆ. ನಂತರ ಬೆನ್ನು ಬೆನ್ನುಮೂಳೆ ಮತ್ತು ಕತ್ತು ನೇರವಾಗಿರಬೇಕು. ತದನಂತರ ಮೊಣಕಾಲಿನ ಮೇಲೆ ಅಂಗೈಯನ್ನು ಆಕಾಶದೆಡೆಗೆ ಮೇಲ್ಮುಖವಾಗಿ ಇಟ್ಟು ಆಯಾಯ ಕೈಗಳ ಹೆಬ್ಬೆರಳು ಮತ್ತು ತೋ ಹೆಬ್ಬೆರಳು ಮತ್ತು ತೋರು ಬೆರಳುಗಳ ತುದಿಯನ್ನು ತಾಗಿಸಿರಿ ಅಥವಾ ಸ್ಪರ್ಶಿಸಿರಿ. ಸ್ಪರ್ಶಿಸಿದಾಗ ಯಾವುದೇ ಒತ್ತಡವನ್ನು ಹಾಕಬಾರದು ಮತ್ತು ಉಳಿದ ಮೂರೂ ಬೆರಳುಗಳು ವಿಶ್ರಾಂತ ಸ್ಥಿತಿಯಲ್ಲಿ ನೇರವಾಗಿರಬೇಕು. ಎರಡೂ ಕೈಯಿಂದ ಮುದ್ರೆಯನ್ನು ಮಾಡಬೇಕು. ಹೀಗೆ ಮಾಡುವಾಗ ಕಣ್ಣು ಮುಚ್ಚಿ ಇಷ್ಟ ದೇವರನ್ನು ಸ್ಮರಿಸಿ ಅಥವಾ ತಮಗೆ ತಮ್ಮ ಉಸಿರಾಟದ ಮೇಲೆ ತಮ್ಮ ಗಮನವನ್ನು ಕೇಂದ್ರೀಕರಿಸಿ.
ಚಿನ್ಮುದ್ರೆಯನ್ನು ಎಷ್ಟು ನಿಮಿಷಗಳ ಕಾಲ ಮಾಡಬಹುದು? ಚಿನ್ಮುದ್ರೆಯನ್ನು ನಲವತ್ತೈದು ನಿಮಿಷಗಳ ಕಾಲ ಮಾಡಬಹುದು. ಅದನ್ನು ಒಮ್ಮೆಲೇ ಮಾಡಬಹುದು ಅಥವಾ ಹತ್ತರಿಂದ ಹದಿನೈದು ನಿಮಿಷಗಳಂತೆ ಒಂದು ದಿನದಲ್ಲಿ ಮೂರರಿಂದ ನಾಲ್ಕು ಸಲ ಚಿನ್ಮುದ್ರೆಯ ಅಭ್ಯಾಸವನ್ನು ಮಾಡಬಹುದು. ಚಿನ್ಮುದ್ರೆಯನ್ನು ಮುಂಜಾನೆ ಮಾಡುವುದು ಒಳ್ಳೆಯದು. ಸಾಧ್ಯವಾಗದೇ ಇದ್ದರೆ ತಮಗೆ ಅನುಕೂಲವಾದ ಸಮಯದಲ್ಲಿ ಚಿನ್ಮುದ್ರೆಯ ಅಭ್ಯಾಸವನ್ನು ಮಾಡಬಹುದು. ಚಿನ್ಮುದ್ರೆ ಮಾಡುವಾಗ ನಮ್ಮ ಸುತ್ತಮುತ್ತಲಿನ ವಾತಾವರಣ ಹಾಗೂ ನಮ್ಮ ಮನಸ್ಸು ಶಾಂತವಾಗಿರಬೇಕು. ಚಿನ್ಮುದ್ರೆ ಮಾಡುವುದರಿಂದ ಆಗುವ ಪ್ರಯೋಜನಗಳೇನು ಎಂದು ತಿಳಿಯೋಣ. ಚಿನ್ಮುದ್ರೆ ಮಾಡುವುದರಿಂದ ನಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವು ಕೈ ಸನ್ನೆಯ ಮೂಲಕ ರಕ್ಷಿಸಿಕೊಳ್ಳಬಹುದು. ಚಿನ್ಮುದ್ರೆಯನ್ನು ತೋರು ಬೆರಳು ಹಾಗೂ ಹೆಬ್ಬೆರಳಿನ ತುದಿಯನ್ನು ಸ್ಪರ್ಶ ಮಾಡಿದಾಗ ಅದು ನಮ್ಮನ್ನು ಆತ್ಮದೊಂದಿಗೆ ಬೆಸೆಯುತ್ತದೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿರುವಂತೆ ಹೆಬ್ಬೆರಳಿನಲ್ಲಿ ಅಗ್ನಿತತ್ವವಿದೆ, ಅದೇ ರೀತಿ ತೋರು ಬೆರಳಿನಲ್ಲಿ ವಾಯುತತ್ವವಿದೆ. ಇದು ನಿಮಗೂ ತಿಳಿದೇ ಇದೆ ಅಲ್ಲವೇ? ವಾಯುತತ್ವವು ಚಂಚಲತೆಯ ಪ್ರತಿನಿಧಿ. ಅದು ಅಗ್ನಿ ಸತ್ವದೊಡನೆ ಸೇರಿದಾಗ ಮನಸ್ಸಿನ ಚಂಚಲತೆ ದೂರವಾಗಿ ಮನಸ್ಸು ಶಾಂತಗೊಳ್ಳುತ್ತದೆ, ಮನಸ್ಸಿನ ಏಕಾಗ್ರತೆ ಹೆಚ್ಚುತ್ತದೆ. ಓದುವ ಮಕ್ಕಳಿಗೆ ಇದರಿಂದ ತುಂಬಾ ಉಪಯೋಗವಿದೆ. ಶರೀರದಲ್ಲಿ ನಿರಂತರವಾಗಿ ರಕ್ತವು ನರ ನಾಡಿಗಳಿಂದ ಹರಿಯುತ್ತಿರುತ್ತದೆ. ಅದರೊಂದಿಗೆ ಶಕ್ತಿಯೂ ಕೂಡ ಸಂಚರಿಸುತ್ತದೆ. ನಾವು ಚಿನ್ಮುದ್ರೆಯನ್ನು ಮಾಡುವುದರಿಂದ ನಮ್ಮ ಶಕ್ತಿಯು ಸಕಾರಾತ್ಮಕವಾಗಿ ವಾಗಿ ಸಂಚರಿಸುವಂತೆ ಮಾಡಿಕೊಳ್ಳಬಹುದು. ಇದರಿಂದ ಮನುಷ್ಯನ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವು ಸದೃಢಗೊಳ್ಳುತ್ತದೆ. ಆಲೋಚನಾ ಶಕ್ತಿ ಹೆಚ್ಚುತ್ತದೆ, ನೆನಪಿನ ಶಕ್ತಿ ವೃದ್ಧಿಸುತ್ತದೆ. ನಮ್ಮ ಮೆದುಳಿನೊಂದಿಗೆ ಹೆಬ್ಬೆರಳಿನ ನೇರ ಸಂಪರ್ಕವಿದೆ. ಆದ್ದರಿಂದ ನಾವು ತೋರು ಬೆರಳಿನಿಂದ ಹೆಬ್ಬೆರಳನ್ನು ಸ್ಪರ್ಶಿಸಿದಾಗ ಮೆದುಳಿನ ಕಾರ್ಯಚಟುವಟಿಕೆಯು ಉತ್ತೇಜನಗೊಳ್ಳುತ್ತದೆ, ಸ್ಮರಣ ಶಕ್ತಿ ಹೆಚ್ಚುತ್ತದೆ. ಚಿನ್ಮುದ್ರೆ ಮಾಡುವುದರಿಂದ ನಿದ್ರಾ ಸಮಸ್ಯೆಯನ್ನು ಕೂಡ ತಡೆಗಟ್ಟಬಹುದು. ಮುದ್ರೆ ನಮ್ಮ ದೇಹದಲ್ಲಿನ ವಾಯುವನ್ನು ಸಮತೋಲನದಲ್ಲಿಡುತ್ತದೆ ಹಾಗೂ ಮನಸ್ಸನ್ನು ಸ್ಥಿರಗೊಳಿಸುತ್ತದೆ. ಚಿನ್ಮುದ್ರೆ ಮಾಡುವುದರಿಂದ ನಿದ್ರಾಹೀನತೆಯನ್ನು ಕೂಡ ಗುಣಪಡಿಸಲು ಸಹಾಯವಾಗುತ್ತದೆ. ಚಿನ್ಮುದ್ರೆ ಮಾಡುವುದರಿಂದ ಓದಿನಲ್ಲಿ ಹೆಚ್ಚಿನ ಆಸಕ್ತಿ ಬರುತ್ತದೆ. ಚಿನ್ಮುದ್ರೆ ಮಾಡುವುದರಿಂದ ನಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಹಲವಾರು ಉಪಯೋಗಗಳು ದೊರಕುತ್ತವೆ. ಚಿನ್ಮುದ್ರೆಯನ್ನು ಪ್ರತಿದಿನವೂ ಅಭ್ಯಾಸ ಮಾಡುವುದರಿಂದ ಮಾನಸಿಕ ಸಮಸ್ಯೆಗಳಾದ ಖಿನ್ನತೆ, ಕೋಪ, ಒತ್ತಡ, ಆತಂಕ ಇವುಗಳನ್ನು ನಿಯಂತ್ರಿಸಿಕೊಳ್ಳಬಹುದು. ಚಿನ್ಮುದ್ರೆ ಮಾಡುವುದರಿಂದ ಇನ್ನೂ ಹಲವಾರು ಪ್ರಯೋಜನಗಳಿವೆ. ಆ ಪ್ರಯೋಜನಗಳನ್ನು ಪಡೆದುಕೊಳ್ಳಬೇಕೆಂದರೆ ಅದನ್ನು ಸರಿಯಾದ ರೀತಿಯಲ್ಲಿ ಪ್ರತಿದಿನ ಅಭ್ಯಾಸ ಮಾಡಬೇಕು. ಈಗ ಚಿನ್ಮುದ್ರೆ ಮಾಡುವಾಗ ಯಾವ ಯಾವ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಎಂದು ನೋಡೋಣ ಬನ್ನಿ. ಚಿನ್ಮುದ್ರೆ ಮಾಡುವಾಗ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ, ನೋವು ಕಂಡು ಬಂದಲ್ಲಿ ಚಿನ್ಮುದ್ರೆ ಅಭ್ಯಾಸವನ್ನು ನಿಲ್ಲಿಸಬೇಕು. ಚಿನ್ಮುದ್ರೆ ಅಭ್ಯಾಸವನ್ನು ಯಾವುದೇ ಅಂಗೈಯಲ್ಲಿ ಅಥವಾ ಬೆರಳಿನಲ್ಲಿ ಯಾವುದೇ ನೋವುಗಳು ಇದ್ದರೆ, ಆಪರೇಷನ್ ಆಗಿದ್ದರೆ ಚಿನ್ಮುದ್ರೆ ಅಭ್ಯಾಸವನ್ನು ಮಾಡುವುದು ಬೇಡ. ನಿಮ್ಮ ವೈದ್ಯರ ಹತ್ತಿರ ಸಲಹೆಯನ್ನು ಪಡೆದುಕೊಳ್ಳಿ. ಅದೇ ರೀತಿ ಯಾವುದೇ ಹೃದಯ ಸಂಬಂಧಿ ಕಾಯಿಲೆಗಳಿದ್ದರೆ ಅಥವಾ ಗರ್ಭಿಣಿಯರು ಚಿನ್ಮುದ್ರೆ ಅಭ್ಯಾಸವನ್ನು ಮಾಡಬಾರದು. ಇದೇ ರೀತಿ ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಮುದ್ರೆಗಳ ವಿವರಣೆ, ಅದನ್ನು ಮಾಡುವ ರೀತಿ, ಅದರ ಲಾಭಗಳು, ಹೀಗೆ ಹಲವಾರು ವಿಚ ವಿಚಾರಗಳನ್ನು ತಿಳಿದುಕೊಳ್ಳುತ್ತಾ ಹೋಗೋಣ. ಚಿನ್ಮುದ್ರೆ ಬಗ್ಗೆ ಹೇಳಿದ ಮಾಹಿತಿ ನಿಮಗೆ ಇಷ್ಟವಾಯಿತೆಂದು ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಬಂಧು ಮಿತ್ರರಿಗೂ ಶೇರ್ ಮಾಡಿ. ನೀವು Saraswati Prabha ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಇಂದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಅನ್ನು ಒತ್ತಿ. ನಿಮ್ಮಲ್ಲಿ ಯಾವುದೇ ಸಲಹೆ ಸೂಚನೆಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಪೂರ್ಣ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಮುಂದಿನ.